ಎಷ್ಟೈತಿ?
Yes sir.
ಎಷ್ಟು? ಏ ಹಾಂ, ಎರಡು ಸಾವಿರ ರೂಪಾಯಿ ಇದ್ರ ರೇಟ್. ಎರಡು ಸಾವಿರ ರೂಪಾಯಿ ರೇಟ್ ಅಂತಂದ್ರೆ ಒಂದು ಎಕರೆಗೆ ಒಂದು ಕೆ ಜಿ ಬೇಕಾಗತ್ತೆ. ಇದು ಒಂದೇ ಒಂದು ಕೆ ಜಿ ಇದು, ಒಂದು ಕೆ ಜಿ ಇದು, ಒಂದು ಕೆ ಜಿ ಇದು, ಹ್ಞೂ ಒಂದು ಕೆ ಜಿ, ಹಾಂ, ಒಂದು ಕೆ ಜಿ ಒಂದು ಎಕರೆಗೆ ಅದಾಯ್ತಾ?
One K G.
ಒಂದು ಕೆ ಜಿ ಬೇಕಾಗತ್ತ. ಸೊ ಇದು ನಿಮಗೆ ಎರಡು ಸಾವಿರ ರೂಪಾಯಿ ವಜ್ಜಾಗತ್ತೆ ರೀ. ನಮ್ಗೆ ಏನಾರ ರೈತರು ಅದೀವಿ ನಾವು, ನಾವು ವರ್ಷಕ್ಕೊಮ್ಮೆ ಆರು ತಿಂಗಳೊಂದು ಲಾಭ ತಿಂತೀವಿ, ಏನಾರ ಡಿಸ್ಕೌಂಟ್ ಬೇಕಲ್ಲ ಅಂತ ಕೇಳ್ಬೋದು. ಕಂಪ್ನಿ ಅದಕ್ಕೋಸ್ಕರ ರೈತರಿಗೋಸ್ಕರ ಏನು ಮಾಡ್ತಿದ್ರಾಗ ಎರಡು ನೂರು ರೂಪಾಯಿ ಡಿಸ್ಕೌಂಟ್ ಕೊಡುತ್ತೆ. ಯಾವಾಗ ಕೊಡುತ್ತದು? ಈಗ ನೀವೊಂದು I D create ಮಾಡ್ಬೇಕು ಇದಕ್ಕೆ.
ಹಾಂ, ಆಡ ಆಡ.
ಹಾಂ, I D I D ಈಗ ಇದು ಎಫ್ ಐ ಡಿ ಕ್ರಿಯೇಟ್ ಮಾಡ್ತಾರಲ್ಲ, ರೈತ ಸಂಪರ್ಕ ಕೇಂದ್ರ ಎಫ್ ಐ ಡಿ ಕ್ರಿಯೇಟ್ ಮಾಡ್ತಾರಲ್ಲ, ಹಂಗೆ ಒಂದು I D create ಮಾಡಬೇಕು.
ಹಾಂ.
ಆವಾಗ ಈ ಎರಡು ಸಾವಿರ ರೂಪಾಯಿಗೆ ಎರಡು ನೂರು ರೂಪಾಯಿ ನಿಮ್ಗೆ ಫ್ರೀ ಆಗುತ್ತ, ಡಿಸ್ಕೌಂಟ್ ಸಿಗುತ್ತ, ಹದಿನೆಂಟು ನೂರು ರೂಪಾಯಿ ಸಿಗುತ್ತ.
ಎಂಟುನೂರು ರೂಪಾಯಿ, ಹದಿನೆಂಟು ನೂರು.
ಸಿಗ್ತಾ? ಹದಿನೆಂಟು ನೂರು ರೂಪಾಯಿ ಸಿಗುತ್ತಿದ್ದು. ಸೊ ಒಂದು ಸಾರಿ ಬಳಸೋದ್ರಿಂದ ನಿಮಗೆ ಕಡಿಮೆ ನೀರು ಇರೋದ್ರಿಂದ, ನೀರು ಕಡಿಮೆ ಇರೋದ್ರಿಂದ ಇದು ರೈತರಿಗೆ ವರ ಅಂತ ಅರ್ಥ ಆಯ್ತಾ? ಸೊ ಇದನ್ನು ಬಳಸಿದ್ರೆ ನಿಮ್ಗೆ ಪದೇ ಪದೇ ನೀರು ಹಾಯಿಸೋದು ತಪ್ಪತ್ತ, ನೀರಿಂದ ಉಳಿತಾಯ ಆಗುತ್ತ, ಹೌದಲ್ಲ? ಈ ಕಡೆ ಎಲ್ಲ ಒಣ ಬೇಸಾಯ, ಈ ಕಡೆ ಹೊಳಿನೂ ಇಲ್ಲ, ಕಾಲುವೆನೂ ಇಲ್ಲ, ಏನೂ ಇಲ್ಲ, ಏನಿಲ್ಲ, ಬರೇ ಒಣ ಬೇಸಾಯದಾಗ ಜೀವನ.
ಏನಿಲ್ಲ ರೀ.
ಸೊ ಇದು ರೈತರಿಗೆ ಭಾಳ ಉಪಯೋಗಕಾರಿ, ಅರ್ಥ ಆಯ್ತಾ? ಇದನ್ನೆಲ್ಲಾದ್ರೂ ಗಿಡಕ್ಕೆ ಹಾಕ್ಬೋದು, ಏನು ತೊಂದರೆ ಇಲ್ಲ, ಏನು ಸೈಡ್ ಎಫೆಕ್ಟ್ ಇಲ್ಲ.